ನಮ್ಮ ಜಯ ಅಲ್ಲ ಮತದಾರ ಒಂದು ನಮಗೆ ಓಟ್ ಕೊಟ್ಟು ಗೆಲ್ಸಿರೋ ಅವ್ರ ಜಯ ಏನು ಮತದಾನ ಮಾಡಿದರೆ ಅವರಿಗೆಲ್ಲ ಜಯ ಜಯ ಕೊಟ್ಟಿರೋದ ನಾವು ಇವತ್ತು ಈ ಸ್ಥಾನದಲ್ಲಿರ್ತೀರಿ ಈ ಜಯದ ಹಿಂದೆ ನಮಗೆ ಕಷ್ಟವೂ ಇದೆ ಈ ಒಂದು ಸಹಕಾರ ಸಂಘಗಳು ಈಗಾಗಲೇ ಕೊನೆ ಹಂಚಿ ಬಂದ್ಬಿಟ್ಟಿದ್ದಲ್ಲ ಅದನ್ನು ಸಮೃದ್ಧಿಯಾಗಿ ನಾವು ಮಾಡಬೇಕು ಅಂದರೆ ಸಾಕಷ್ಟು ಐದು ವರ್ಷಗಳಲ್ಲಿ ಸತತ ಪ್ರಯತ್ನ ಮಾಡಬೇಕು ಏನು ನಾವು ಗೆಲ್ತಿದ್ದೀವಿ ಗೆಲ್ತಿದ್ದೀರ ಸಿಬ್ಬಂದಿನ ತಗೊಂಡು ಸರ್ಕಾರದಿಂದ ಬರುವ ಹಣ ವಿನಿಯೋಗ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಉತ್ಕೃಷ್ಟವಾದ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ನಮ್ಮ ಮಹದಾಸೆ ಇದೆ ಆ ಮಹದಾಸೆ ಪ್ರಕಾರ ಇವತ್ತು ನಮ್ಮ ಟೀಮು ಹನ್ನೊಂದಕ್ಕೆ ಒಂಬತ್ತು ಜನ ಗೆದ್ದಿದ್ದೀವಿ ಆ ಗೆಲ್ಲುವ ಮೂಲಕ ಇವತ್ತು ಮುಂದಿನ ದಿನ ಕಾರ್ಯಕ್ರಮಗಳಿಗೆ ಇದು ಆದಿಯಾಗಿದೆ ಏನು ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇದುವರೆಗೂ ಮೂವತ್ತು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ ಚುನಾವಣೆ ನಮ್ಗೆ ಬೇಕಾಗಿರಲ ಇವತ್ತೊಂದು ದಿನ ಒಂದು ಚುನಾವಣೆಗೆ ಸರ್ಕಾರದ ಖರ್ಚು ನಮ್ಮ ಮಾಜಿ ಅಧ್ಯಕ್ಷರು ಹೇಳ್ತಾಯಿದ್ರು ಡಿ ಆರ್ಗೆ ಎರಡೂವರೆ ಲಕ್ಷ ಕೊಡಬೇಕಂತೆ ಎಲೆಕ್ಷನ್ ನಡೆಸೋಕ್ಕೆ ಬರಬೇಕು ಪೇಪರ್ ಒಳಗೆ ದಯಮಾಡಿ ಮಾಜಿ ಅಧ್ಯಕ್ಷರು ಹೇಳಿದ್ರು ಒಂದು ಸಹಕಾರ ಸಂಘನ ಕೊಲೆ ಮಾಡೋಕ್ಕೆ ಒಂದು ಎಲೆಕ್ಷನ್ ನಡಕ್ಕೆ ಡಿ ಆರ್ಗೆ ಈಗ ಮಾತಾಡ್ಕೊಂಬಂದ್ರೆ ಎರಡೂವರೆ ಲಕ್ಷ ಅಂತ ಹೇಳಿದ್ರು ಒಟ್ಟು ಐದು ಲಕ್ಷ ರೂಪಾಯಿ ಎಕ್ಸ್ಪೆನ್ಸ್ ಆಗುತ್ತೆ ಅಂತ ಹೇಳಿದ್ರು ಈ ಐದು ಐದು ಲಕ್ಷ ರೂಪಾಯಿ ಎಸ್ ಎಕ್ಸ್ಪೆನ್ಸ್ ಏನು ಮಾಡಿದ್ರೆ ರೈತರ ದುಡ್ಡು ಎಲ್ಲಿ ಹೋಗಬೇಕು ಈ ಎಲೆಕ್ಷನ್ ಬೇಡ ಅಂತ ನಾವು ಮೂರೂ ಪಂಚಾಯಿತಿಗಳಿದ್ದವು ಮೊದಲು ದೊಡ್ಡ ತುಮಕೂರು ಪಂಚಾಯಿತಿ ಮಜ್ರಾವಸಹಳ್ಳಿ ಪಂಚಾಯಿತಿ ಬಾಷೆಟ್ಟಹಳ್ಳಿ ಪಂಚಾಯಿತಿ ಇದ್ರೂ ಸಹ ಈ ಒಂದು ಸಹಕಾರ ಸಂಘ ಹಾಳಾಗಬಾರ್ದು ಚುನಾವಣೆ ನಡೆಸಬಾರ್ದು ಅಂತ ನಾವು ಮೂವತ್ತು ವರ್ಷಗಳ ಕಾಲ ಅವಿರೋಧವಾಗಿ ನಡೆಸ್ಕೊಂಡು ಬಂದಿದ್ವಿ ಇವತ್ತೊಂದು ದಿನ ಆ ಅವಿರೋಧ ಚುನಾವಣೆಗೆ ವಿರುದ್ಧವಾಗಿ ಕೆಲವು ಕಿಡಿಗೇಡಿಗಳು ಬರೀ ಹನ್ನೊಂದು ಸೀಟಿಗೆ ಅರುವತ್ತ ಮೂರು ಅಪ್ಲಿಕೇಶನ್ ಹಾಕಿ ಕೊನೆಗೆ ಕೆಲವರ ಕೈಕಾಲು ಹಿಡಿದು ಏನೇನೋ ಮಾಡಿ ನಾವು ಮೂವತ್ತೊಂದು ಸೀಟುಗಳಿಗೆ ಬಂದು ಕೊನೆ ಹಂತದಲ್ಲಿ ಇವತ್ತು ಚುನಾವಣೆ ನಡೆದು ನಮ್ಮ ಎನ್ ಡಿ ಎ ಏನು ನಮ್ಮ ಎನ್ ಡಿ ಎಂದ ಒಂದೊಂದು ಜನ ನಿಲ್ಲಿಸಿ ಒಂಬತ್ತು ಜನರು ಸಂಪೂರ್ಣವಾಗಿ ಜಯಗಳಿಸಿದ್ದಾರೆ ಅದಕ್ಕೆ ಎನ್ ಡಿ ಎ ಪರವಾಗಿ ನಾನು ಅಭಾರಿಯಾಗಿದ್ದೀನಿ ಮುಂದಿನ ದಿನಗಳು ಸಾಕೆ ಕರ್ನಾಟಕದಲ್ಲಿ ಎನ್ ಡಿ ಎಲ್ಲಿವರೆಗೂ ಜೊತೆಗಿರ್ತೀವಿ ಬಿ ಜೆ ಪಿ ಎನ್ ಡಿ ಎ ಅಲ್ಲಿವರೆಗೂ ನಾವು ಸ್ಥಳೀಯ ಸಂಸ್ಥೆಗಳಾಗಲಿ ಈಗಾಗಲೇ ನಾವು ಎಮ್ ಪಿ ಮತ್ತು ಎಮ್ ಎಲ್ ಎಂ ಪಿ ಮತ್ತು ಈ ಚುನಾವಣೆಗಳಲ್ಲ ಅಲ್ಲಿಂದ ಈಚೆಗೆ ಎಮ್ ಎಲ್ ಎ ಚುನಾವಣೆಗೆ ಎನ್ ಡಿ ಎ ಬೆರೆತಿರಲಿಲ್ಲ ಎಂ ಪಿ ತದನಂತರ ಇವತ್ತು ನಾವೇನು ಮಾಡ್ಕೊಂಡು ಮುಂದಿನ ಚುನಾವಣೆಗಳು ಪಟ್ಟಣ ಪಂಚಾಯಿತಿ ಬರುವ ಸಮಯ ಅದಕ್ಕೂ ಎನ್ ಡಿ ಎಂದೇ ನಾವು ಅಭ್ಯರ್ಥಿಗಳಾಗಿ ಗೆಲ್ಲಿಸ್ತೀವಿ ಏನು ಇವತ್ತೊಂದು ದಿನ ಕೆಲವು ಆಹಾರ ವಿತರಣೆಯಲ್ಲಿ ಒಂದು ಸ್ವಲ್ಪ ಅವ್ಯವಸ್ಥೆ ಆಗಿದೆ ಮುಂದಿನ ದಿನಗಳಲ್ಲಿ ಅದೆಲ್ಲ ಸರಿಪಡಿಸ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಡ್ತಾಯಿದ್ದೀರಿ ಅಂಬರೀಷ್ ಅಂತ ನನ್ನ ಹೆಸರು ಮತದಾನ ನೀಡಿದಂಥ ಮತದಾನ ದೇವರುಗಳಿಗ ನನ್ನ ಸಾಷ್ಟಾಂಗ ನಮಸ್ಕಾರಗಳು ನಮ್ಮ ಹನ್ನೊಂದು ಮತದಾರಗಳಿಗೆ ಒಂಬತ್ತು ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಂದ ಮೈತ್ರಿಕೂಟದಿಂದ ಗೆದ್ದಂಥ ಅಭ್ಯರ್ಥಿಗಳಲ್ಲಿ ಒಂಬತ್ತು ಗೆದ್ದಿದ್ದೀರಿ ನಮ್ಮ ಭಾಷೆಟಳ್ಳಿ ವಿ ಎಸ್ ಎಸ್ ಎನ್ನಲ್ಲಿ ಬರೀ ಅಕ್ಕಿ ಮತ್ತು ಚೀಲಗಳು ಮಾರೋದು ಬಿಟ್ಟರೆ ಇನ್ನೇನೂ ಇಲ್ಲ ಯಾವುದೇ ರೈತರಿಗೆ ಏನು ಸೌಲಭ್ಯ ಇರಲಿಲ್ಲ ನಮಗೆ ಈ ಚೀಲಗಳು ಮಾರಕಂಡು ಬರೀ ಅದು ಪೇಂಟ್ ಕೊಡ್ಸೋಕು ಆಗ್ದಿರ ಇಲ್ಲ ಈ ಇದೆ ನಮ್ಮ ಬಿಲ್ಡಿಂಗ್ ನೋಡ್ಬೇಕು ನೀವೆಲ್ಲ ನಮ್ಮನ್ನು ಒಳ್ಳೊಳ್ಳೆ ಯುವಕರನ್ನ ಆಯ್ಕೆ ಮಾಡಿದ್ದಾರೆ ದೊಡ್ಡವರ ಮಾರ್ಗದರ್ಶನಂತೆ ನಾವು ಮುಂದಿನ ದಿನಗಳಲ್ಲಿ ಬರೀ ಅಕ್ಕಿ ಚೀ ಇದು ಅಕ್ಕಿ ಚೀಲ ಮಾರೋದಕ್ಕೆ ಅಕ್ಕಿ ಮಾರೋದಕ್ಕಲ್ಲ ನಮ್ಮ ವಿ ಎಸ್ ಎಸ್ ಎನ್ ಇರೋದು ರೈತರಿಗೋಸ್ಕರ ಬೇರೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಒಡವೆನೂ ಇಡಬೇಕು ಆಮೇಲೆ ಡಿಪಾಸಿಟ್ ಇಡಬೇಕು ಇದೇ ಪಕ್ಕದ ಬರೀ ಒಂದು ನಾಲ್ಕೈದು ಕಿಲೋಮೀಟ್ರಲ್ಲಿ ಹೋದರೆ ವಿ ಎಸ್ ಎಸ್ ಎನ್ಗಳಲ್ಲಿ ಇದೆ ಅರ್ಧೇಶಳ್ಳಿ ರಾಜನಗುಂಟೆಯಲ್ಲಿ ರಾಜನಗುಂಟಲ್ಲಿ ನೋಡಿದ್ರೆ ಮನೆಗಳಿಗಿನ ಕೋಟಿ ಕೋಟಿ ಹಾಕಿ ಬಂಡವಾಳ ಹಾಕಿ ಕಟ್ಟಿದ್ದಾರೆ ಅದೇ ಥರ ನಮ್ಮ ವಾಯೆಟ್ಟಿನ ಮುಂದಿನ ನಮ್ಮ ಐದು ವರ್ಷದ ಅವಧಿಯಲ್ಲಿ ಒಳಗಡೆ ಪಕ್ಕದ ರಾಜನಗುಂಟೆ ಇರೋಂಥ ವಿ ಎಸ್ ಎಸ್ ಅನ್ನು ಮಾಡಲೇಬೇಕು ಎಲ್ಲರೂ ಜನಗಳ ಬೆಂಬಲ ಇದೇ ಥರ ಇರಬೇಕು ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಒಳ್ಳೆ ಬ್ಯಾಂಕ್ ಮಾಡಿ ಬಡವರಿಗೆ ಈ ಬರೀ ಒಂದು ಲಕ್ಷ ಕೊಡೋದಲ್ಲ ಲೋನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡಬೇಕು ಯಾರು ಇವತ್ತು ಪ್ರೈವೇಟ್ ಬ್ಯಾಂಕ್ಗಳವರು ಕೊಡ್ತಾರೆ ಹೋದ್ರೆ ಬಡ್ಡಿ ಜಾಸ್ತಿ ತಗೊಂಡು ನಮ್ಮಲ್ಲಿ ಏನಿಲ್ಲ ನಬಾರ್ಡಲ್ಲಿ ನಮ್ಮ ಏನಿಲ್ಲ ಅಪೆಕ್ಸ್ ಬ್ಯಾಂಕಲ್ಲಿ ಅದೇ ಕಂಪ್ನಿಗಳವ್ರು ದುಡ್ಡು ತಗೊಂಡ್ರೆ ಬೇಜ್ಜಾನ್ ಬಡ್ಡಿ ಮನ್ನಾ ಮಾಡ್ಕಂತಾರೆ ಅದೇ ರೈತರು ತಾಂಡ್ರೆ ತಗೊಳ್ಳೋಲ್ಲ ಯಾಕೆ ಸ್ವಾಮಿ ಅಲ್ಲಿ ತುಂಬ ಕೋಟಿ ಕೋಟಿಗಳು ದುಡ್ಡು ಇರೋದು ನಮ್ಮ ರೈತರ ಸಗಕ್ಕೆ ತರಬಾರ್ದು ನಮ್ಮದೇ ದುಡ್ಡು ಅಲ್ಲಿರೋದು ನಾ ಇದರಲ್ಲಿ ಅಪೆಕ್ಸ್ ಬ್ಯಾಂಕಲ್ಲಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಯುವಕರು ಇರೋದ್ರಿಂದ ಒಳ್ಳೆ ಜನ ಜನಗಳನ್ನ ಒಳ್ಳೆಯ ಆಯ್ಕೆ ಮಾಡಿರೋದ್ರಿಂದ ದಯವಿಟ್ಟು ನಾವು ಮುಂದಿನ ದಿನಗಳು ಆ ಲೆವೆಲ್ಗೆ ಹೋಗ್ತೀರಿ ಸಿಗ್ನಾಯ್ಕಿನಲ್ಲಿ ಪಂಚಾಯಿತಿ ಎಷ್ಟು ಮಾಡಿದಿರೋ ವಿವೇ ಸೊಸೈಟಿ ಅಷ್ಟು ಅದರಲ್ಲಿ ಅರ್ಧ ಭಾಗಕ್ಕಾದರೂ ತೊಗೊಂಡು ಹೋಗ್ತೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಜೈ ಜೈ ಕರ್ನಾಟಕ